Welcome to Yashu Jaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ, ಹಾಗೆಯೇ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ, ವಾಚ್ ಮಾಡಿ ಅಷ್ಟೇ. ಸೊ ಇದು ರೆಗ್ಯುಲರ್ ಡೈಲಿ ವ್ಲಾಗ್ ಆಗಿರುತ್ತೆ, ಜೊತೆಗೆ ಸ್ವಲ್ಪ ಮಾತುಕತೆ ಅಷ್ಟೇ. ಮನೇಲಿ ಏನೇ ಕಷ್ಟ ಇದ್ದರೂ, ಸುಖ ಇದ್ದರೂ, ನೋವಿದ್ದರೂ ಹೆಣ್ಮಕ್ಳು ಎಲ್ಲನೂ ಸಹಿಸ್ಕೊಂಡು ಮಾಡಬೇಕು ಅಂತಾರೆ. ಖಂಡಿತ ಮಾಡ್ತೀವಿ ಮಾಡ್ತೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ತವ್ಯ ಹೌದು. ಅದಕ್ಕೆ ನಮಗೆ ಏನು ಬೆಲೆ ಸಿಗಬೇಕು ಅದನ್ನು ಸಿಗದೇ ಇದ್ದಾಗ ಸ್ವಲ್ಪ ಹಿರ್ಸು ಮುರ್ಸು ಆಗುತ್ತೆ. ಇದು ಎಲ್ಲರಿಗೂ ಆಗಿದೆ ಅಂತ ಅನ್ಕೋತೀನಿ. ಎಲ್ಲೋ ಒಬ್ಬೊಬ್ಬರು ಮಾತ್ರ ಫುಲ್ ಫುಲ್ ಅದೃಷ್ಟವಂತರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಡುಗೆ ಮಾಡ್ತಿದ್ದೆ, ಸ್ವಲ್ಪ ಹುಷಾರಿರಲಿಲ್ಲ. ಸೊ ಆದ್ರೂ ಅಡುಗೆ ಮಾಡಬೇಕಲ್ವ ಊಟಕ್ಕೆ ಅಂತ ಬೇಳೆ ಸಾಂಬಾರು ಮಾಡ್ತಿದ್ದೆ. ಬೇಳೆ ಮಂಗಳೂರು ಸೌತೆಕಾಯಿ ಅಕ್ಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾತಾಡಿದ್ದೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಮತ್ತೆ ನಾನೇ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಲೈಟು ಆಫ್ ಮಾಡಿದೆ ಕಾಣಿಸುತ್ತೆ ಅಂತ, ಅದೇನಾಯಿತು ಮತ್ತು ಫುಲ್ ಕತ್ತಲೆ ಆಗೋಯ್ತು. ಕತ್ತಲೆ ಆಗಿರೋ ಕಾರಣ ಈ ಕಡೆ ಇಟ್ಟೆ ಕ್ಯಾಮ್ರಾನ, ಈ ಕಡೆ ಈ ಕಡೆ ಆ ಕಡೆ ಅಂತ ಸರ್ಕಸ್ ಮಾಡ್ತಾಯಿದ್ದೆ. ನೋಡಿದ್ರಲ್ವ, ಇವಾಗ ಕ್ಲೀನಾಗಿ ಒಂದು ಸೈಡ್ ಕೂರಿಸ್ದೆ ಕ್ಯಾಮ್ರಾನ. ಟ್ರೈಪೋಡ್ಗೆ ಹಾಕಿದ್ದೆ, ಸೊ ಅದರಿಂದ ದೂರದಿಂದನೇ ಕಾಣಿಸ್ತಾ ಇದೆ. ಕೈಲಿ ಹಿಡ್ಕೊಂಡು ಮಾಡೋ ವೀಡಿಯೋ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಕೆಲಸ ಮಾಡಬೇಕಾದ್ರೆ ಟ್ರೈಪೋಡ್ಗೆ ಹಾಕಿ ಮಾಡ್ತೀನಿ. ನಾವು ನಮ್ಮವ್ರನ್ನ ನಂಬಿರ್ತೀವಿ, ಅದು ನಮಗೆ ಎಷ್ಟು ಹರ್ಟಾಗುತ್ತೆ ಅಂದರೆ ಒಂದೊಂದು ಟೈಮಲ್ಲಿ ಆ ಥರ ಮಾಡ್ತಾರೆ. ನಾವೇ ಆದರೂ ಅಷ್ಟೇ, ಅವರಾದರೂ ಅಷ್ಟೇ, ನಾವು ಮಾಡಿದಾಗ ಅವ್ರಿಗೆ ಬೇಜಾರಾಗುತ್ತೆ, ಅವ್ರು ಮಾಡಿದಾಗ ನಮಗೆ ಬೇಜಾರಾಗುತ್ತೆ. ಯಾರು ಏನಲ್ಲೂ ದ್ವೇಷ ಅನ್ನೋ ಅಸೂಯೆಯನ್ನು ಏನೂ ಇಟ್ಕೋಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ಯಾಕಪ್ಪ ಅಂತಂದರೆ ದ್ವೇಷ ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ, ಪ್ರೀತಿ ಕೊನೆ ತನಕ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಪ್ರೀತಿಲಿ ಯಾರು ಬೇಕಾದ್ರೂ ಗೆಲ್ಬೋದು ಅಂತಾರೆ, ಬಟ್ ಆದರೆ ಅವರು ನಿಜವಾಗ್ಲೂ ನಮ್ಮನ್ನ ನಂಬಲ್ಲ. ನಾವು ನಾವು ರಿಯಲ್ ನಿಜವಾಗ್ಲೂ ನಾವು ಮಾಡ್ತಿರ್ತೀವಿ, ಒಳ್ಳೇದನ್ನೇ ಬಯಸ್ತೀವಿ, ಬಟ್ ಅವರೇ ಅವರು ನಂಬೋಕೆ ರೆಡಿ ಇರಲ್ಲ. ಅವರು ಅವ್ರ ಥರನೇ ಸ್ವಾರ್ಥ ಜೀವಿಗಳು ಅಂತ ನಮ್ಮನ್ನು ಅನ್ಕೋತಾರೆ. ಇದು ಎಲ್ಲರ ಜೀವನದಲ್ಲೂ ನಡೀತಾ ಇರುತ್ತೆ. ನೆ ನಿಜಕ್ಕೂ ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡಿ ನಿಮ್ಮ ಸುತ್ತಮುತ್ತ. ನೀವು ಕ್ಲೋಸ್ ಅಂದ್ಕೊಂಡಿರೋರೇ ಇರ್ತಾರೆ. ಎಷ್ಟೋ ಜನ ಅನುಭವದ ಮಾತು ಅಂತ ಬೇಕಾದರೂ ಅನ್ಕೋಬೋದು ನೀವು. ಸೊ ಅದರಿಂದ ಈ ಮಾತು ಹೇಳ್ತಿದ್ದೀನಿ, ಯಾರ ಹತ್ರನೂ ಎಷ್ಟು ಹೇಳಬೇಕು ಅಷ್ಟೇ ಹೇಳಿ, ಪ್ರತಿಯೊಂದು ಮಾತನ್ನು ಯಾರ ಹತ್ರನೂ ಶೇರ್ ಮಾಡಬೇಡಿ. ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿರುತ್ತೋ ಅಷ್ಟೇ ನೋವಿದ್ರೂ ನಾನು ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಕೊಳ್ಳಿ. ಯಾಕಂದರೆ ಆಡ್ಕೊಳ್ಳೋರೇ ಜಾಸ್ತಿ ಫ್ರೆಂಡ್ಸ್ ಈಗ.
ನಿಜವಾಗ್ಲೂ ಅವ್ರ ಪರಿಸ್ಥಿತಿಗಳು ಹೆಂಗೆಂಗಿರುತ್ತೆ ಗೊತ್ತಾ, ಅದನ್ನು ನಾವು ಮಾತಾಡೋಕ್ಕೆ ಹೋಗಲ್ಲ, ಯಾಕೆ ಬೇಕು ಅಂತ ಸುಮ್ಮನೆ ಇರ್ತೀವಿ. ಬಟ್ ಆದರೆ ಅವರು ಕೆಣ್ಕೋದು ಜಾಸ್ತಿ ಆಗೋಗುತ್ತೆ ಅಲ್ವಾ. ಸೊ ಇರಲಿ, ಯಾರನ್ನ ದ್ವೇಷ ಮಾಡೋಕ್ಕೆ ಹೋಗಬೇಡಿ, ನಿಮ್ಮಲ್ಲಿ ನೀವು ಇಟ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಅಷ್ಟೇ. ಕಷ್ಟನೇ ಆಗಲಿ ಸುಖನೇ ಆಗಲಿ ನಮಗೆ ನಾವೇ ಆಗಬೇಕು ಹೊರ್ತು ಇನ್ಯಾರೂ ಇಲ್ಲ ಅನ್ನೋದು ಈ ಮಾತನ್ನು ಒಂದು ಅರ್ಥ ಅಷ್ಟೇ. ಚಿಕ್ಕದಾಗಿ ಹೇಳಿದ್ದೀನಿ, ಇನ್ನೂ ಲೆಂತಿಯಾಗಿ ಹೇಳಬೇಕು ಅಂದರೆ ತುಂಬ ಎಕ್ಸಾಂಪಲ್ಸ್ ಇದೆ. ಅದನ್ನು ನೀವು ಅಂದರೆ ತಿಳ್ಕೊಂಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನು ಹೇಳ್ತಾ ಇರೋದು ಎಷ್ಟೋ ಜನಕ್ಕೆ ಈ ಮಾತು ಅನುಭವಕ್ಕಿದೆ. ನಾವು ನಂಬಿರೋರೇ ನಮಗೆ ಒಳಗೆ ಎತ್ಕೊಂಡು ಮೋಸ ಮಾಡೋದು ಎಷ್ಟೋ ಜನಕ್ಕೆ ನಡೆಯುತ್ತೆ ಅಲ್ವಾ. ಸೊ ದ್ವೇಷ ಬೇಡ ಫ್ರೆಂಡ್ಸ್. ಸಾಂಬಾರಿಗೆ ಫೈನಲಿ ರೆಡಿ ಮಾಡಿಕೊಂಡೆ, ತರಕಾರಿ ಎಲ್ಲನೂ ಹಚ್ತಿದ್ದೆ, ಅಂದರೆ ಸೌತೆಕಾಯಿ ಒಂದೇ, ಜೊತೆಗೆ ಸಾಂಬಾರು ಸೂಪರಾಗಿತ್ತು. ಮುದ್ದೆ ಮಾಡಿ, ಅನ್ನ ಮಾಡಿ, ಸಾಂಬಾರನ್ನು ಮಾಡಿ ಬೇಗನೆ ಊಟ ಮಾಡಿದ್ವಿ. ಈಗ ಬೇಗನೆ ಬೇಗನೆ ಊಟ ಮಾಡ್ತೀನಿ, ಯಾಕಂತ ಅಂದರೆ ಫುಲ್ಲು ಗ್ಯಾಸ್ಟ್ರಿಕ್ಕಾಗಿ ಎಷ್ಟು ನೋವು ಅನುಭವಿಸ್ದೆ ಅಂತಂದರೆ ಅದು ನನಗಷ್ಟೇ ಗೊತ್ತು. ಯಾ ಏನು ಯಾ ನೋವು ಯಾರಿಗೂ ಹೇಳೋಕ್ಕಾಗುತ್ತೆ ಹೇಳಿ, ಯಾರಿಗೂ ಹೇಳೋಕ್ಕಾಗಲ್ಲ. ಟೈಮ್ ಟೈಮಿಗೆ ಸರಿಯಾಗಿ ಕರೆಕ್ಟಾಗಿ ಊಟ ತಿಂಡಿ ಎಲ್ಲ ಮಾಡಿ, ನಮ್ಮ ಮನೇಲಿ ಏನಿರುತ್ತೋ ಅದನ್ನು ತಿನ್ನಿ, ಅದೇ ಆಗಬೇಕು ಇದೇ ಆಗಬೇಕು ಅಂತಲೇ ಏನಿಲ್ಲ. ಫುಲ್ಲು ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ಗೆ ಎದೆ ನೋವು ಬಂದು ಏನಾಗಿದೆ ಏನಾಗುತ್ತೆ ಅನ್ನೋದೇ ಅರಿವಿಲ್ಲ, ಅಷ್ಟು ನೋವು ಅನುಭವಿಸಿದ್ದೀನಿ. ಬಟ್ ಏನೋ ಆಯಿತು ಅನ್ನೋ ಲೆವೆಲಿಗೆ ಬಂದಿತ್ತು ನೋವು. ಸೊ ಪರವಾಗಿಲ್ಲ, ಇವಾಗ ಚೆನ್ನಾಗಿದೆ, ಏನಿಲ್ಲ. ಅಂದರೆ ಟೈಮ್ ಟೈಮಿಗೆ ಊಟ ಮಾಡಿ ಅಂತಲೇ ಡಾಕ್ಟ್ರು ಹೇಳಿದ್ದು. ಫುಲ್ಲು ತುಂಬ ಗ್ಯಾಸ್ಟ್ರಿಕ್ ಆಗಿಯೇ ಎದೆ ನೋವು ಬರೋದಂತೆ. ಇದು ಡಾಕ್ಟ್ರೆಲ್ಲ ಕೇಳಿ ಎಲ್ಲ ಸಜೆಷನ್ ಮೇಲೆ ಹೇಳ್ತಾ ಇದ್ದೀನಿ. ಫುಲ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿತ್ತು. ಏನಿಲ್ಲ, ಇವಾಗ ಚೆನ್ನಾಗಿದ್ದೀನಿ. ಯಾಕಂದರೆ ಟೈಮ್ ಟೈಮ್ ಊಟ ತಿಂಡಿ ಮಾಡ್ತಾಯಿದ್ರಿಂದ ಏನೂ ಅಷ್ಟು ಅನ್ನಿಸ್ತಾ ಇಲ್ಲ. ಈಗ ಒಗ್ಗರಣೆಗೆಲ್ಲ ಕಟ್ ಮಾಡ್ಕೊಂಡು ಒಂದು ಕಡೆ ಮಾತಾಡ್ತಾ ಮಾತಾಡ್ತಾನೆ ವೀಡಿಯೋನೂ ಮಾಡಿಕೊಂಡು, ನೋಡೋರಿಗೇನೋ ಒಂದು ಎರಡು ನಿಮಿಷ ಮೂರು ನಿಮಿಷದ ವೀಡಿಯೋ ಅನಿಸ್ಬೋದು, ಬಟ್ ಆದರೆ ನಮಗೆ ಇದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೀಡಿಯೋ ಮಾಡಿರ್ತೀವಿ ಇದನ್ನು ನಾವು. ಅದರಲ್ಲಿ ಎಷ್ಟು ಅಂಶ ಬೇಕು ಅಷ್ಟನ್ನೇ ತಗೊಂಡು ಮಾಡ್ತೀವಿ, ಇಲ್ಲಾಂದ್ರೆ ಐದೈದು ನಿಮಿಷಕ್ಕೂ ಮಾಡಾಕ್ಬೋದು. ಅಂದರೆ ಎಲ್ಲನೂ ನಾವು ಪ ಪ್ರತಿಯೊಂದು ಎಡಿಟಿಂಗ್ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ. ಈಗ ವಾಯ್ಸ್ ಓವರ್ ಆಗಲಿ ಏನೇ ಆಗಲಿ ಕೊಡೋದು. ನ್ಯಾಚುರಲಾಗೆ ಮಾತಾಡಿದ್ದೀನಿ, ಬಟ್ ಅದು ವಾಯ್ಸು ಚೆನ್ನಾಗಿ ಕೇಳಿಸಿರ್ಲಿಲ್ಲ. ಅದರಿಂದ ನಾನು ಹೇಳ್ದೆ ಅಲ್ವಾ, ಮುದ್ದೆ ರೈಸ್ ಎಲ್ಲ ಬಿಸಿ ಬಿಸಿ ರೆಡಿಯಾಗಿತ್ತು. ಎಂಟು ಗಂಟೆ ಒಳಗಡೆ ಊಟ ಮುಗಿಸ್ತೀನಿ. ಟೈಮಿಂಗ್ಸ್ ಫುಲ್ಲು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಈಗ ಊಟ ತಿಂಡಿ ಏನೇ ಅಂದರೂ ಸಾಂಬಾರು ನೋಡಿದ್ರಲ್ಲ, ಸ್ವಲ್ಪ ಮಸಾಲೆನೂ ರುಬ್ಬಾಕಿದ್ದೀನಿ ನಾನು, ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಸ್ವಲ್ಪ ಬೇಳೆ ಬೇಯಿಸ್ಕೊಂಡಿದ್ದು ಬೇಳೆ ಇತ್ತಲ್ಲ ಅದು ಅಷ್ಟೇ, ಇನ್ನೇನು ಹಾಕಿಲ್ಲ ಅದಕ್ಕೂ. ಟೊಮೊಟೊ ಎಲ್ಲ ಒಳಗಡೆನೇ ಹಾಕಿದ್ದೆ, ಚೆನ್ನಾಗಿ ಚಿವುಕಿ ಅದನ್ನು ಒಗ್ಗರಣೆ ಹಾಕಿರೋವಂಥದ್ದು. ತರಕಾರಿ ಜೊತೆಗೆ ಸೌತೆಕಾಯಿ ಕ್ಯಾರೆಟ್ ತೊಗೊಂಡಿದ್ದೀನಿ ಸೈಡ್ಗೆ. ಅಂದರೆ ಊಟ ಮಾಡಿದಾಗ ಇದನ್ನ ಎರಡೆರಡು ಎಲ್ಲ ನಾವು ಒಬ್ಬಳೇ ಅಂತಲ್ಲ, ಮನೇಲಿ ಎಲ್ಲರಿಗೂ ಹಾಕ್ಕೊಡ್ತೀನಿ. ನಾನು ಸ್ವಲ್ಪ ಒಂದು ಎರಡು ಪೀಸ್ ಜಾಸ್ತಿ ತಿಂತೀನಿ, ಅವ್ರಿಗೆ ಸ್ವಲ್ಪ ಕಮ್ಮಿ ಕೊಡ್ತೀನಿ ಅಷ್ಟೆ. ಯಾಕಂದರೆ ರೈಸ್ ಅವಾಯ್ಡ್ ಮಾಡ್ತಾಯಿದ್ದೀನಿ ಫುಲ್ಲು. ಅಂದರೆ ಎಷ್ಟು ಒನ್ ಟೈಮ್ ತಿಂತೀನಿ ರೈಸು ಅಷ್ಟೇ. ಬಿಸಿ ಬಿಸಿ ಸಾಂಬಾರು ಜೊತೆ ಮುದ್ದೆ, ಇದು ನಾನು ಇಷ್ಟು ಮುದ್ದೆ ತಗೋತೀನಿ. ಸೊ ಟೇಸ್ಟಿಯಾಗಿ ಮುದ್ದೆ ಸಾಂಬಾರು ರೆಡಿ ಆಯಿತು. ನಮ್ಮದಂತೂ ಊಟ ಎಲ್ಲ ಮುಗೀತು. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. Thank you for watching.